ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು Gold ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ Gold ಬಗ್ಗೆ ಏನು ಶೇರ್ ಮಾಡ್ಕೊಳ್ತಾರೆ ಅಂತ ಏನೋ ಕ್ಯೂರಿಯಾಸಿಟಿ ಇದೆ ಅಲ್ವಾ? ಸೊ ಫ್ರೆಂಡ್ಸ್, ಹೇಳಬೇಕು ಅಂತಂದರೆ ನಾವು ಮೋಸ ಹೋದಾಗೆ ನೀವು ಯಾರೂ ಹೋಗಬಾರ್ದು ಅಂತಾನೆ ನಾನು ಈ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿ ಮಾಡ್ಕೊತಿರೋದು. ಸೊ ಇದರಿಂದ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತ ಅಂದರೆ ಆ ಒಂದು ಅನುಭವ ನಮ್ಗೆ ಆಗಿದೆ. ಸೊ ಆ ಥರ ತಪ್ಪು ನೀವು ಯಾರು ಮಾಡಬೇಡಿ ಅಂತ ಅಂದ್ಬಿಟ್ಟೇ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಆ್ಯಕ್ಚುಲಿ Gold ಬಗ್ಗೆ ಫಸ್ಟು ನನಗೆ ಏನೇನೂ ಗೊತ್ತಿರಲಿಲ್ಲ. ನಮ್ಮ ಮದುವೆ ಟೈಮಲ್ಲಿ ಅಂತಂದರೆ ಚಿಕ್ಕ ಏಜು, ಆ ಏಜಲ್ಲಿ ಅಮ್ಮ ಅಪ್ಪ ಈ ಥರ ತೊಗೊಂಡು ಇಟ್ಟಿದ್ದಂಥ ಗೋಲ್ಡ್ಗಳದೆಲ್ಲ. ಸೊ ಆ ಟೈಮಲ್ಲಿ ನಾವು ಜಸ್ಟ್ ಏನೋ ಮಾಡಿಸ್ಕೊಟ್ರು, ಹಾಕ್ಕೊಂಡ್ವಿ, ಈ ಥರ ಎಂಜಾಯ್ ಮಾಡಿದ್ವಿ, ಈ ಥರ ಇದ್ದಿದ್ದು. ಸೊ ನನ್ನ ಒಂದು ಆಗಿನ ಕಾಲದ ಗೋಲ್ಡು ತುಂಬಾ ಚೆನ್ನಾಗಿತ್ತು, ಇಲ್ಲ ಅಂತ ಹೇಳಲ್ಲ. ಓಲ್ಡ್ ಡಿಸೈನು, ಅವಾಗೆಲ್ಲ ಟ್ರೆಂಡಿಂಗ್ ಅಂದರೆ ಪ್ಲೈನ್ ಹಾ ನೆಕ್ಲೆಸ್ಸು, ಪ್ಲೈನ್ ಹಾರ, ಈ ಥರ ಅದರಲ್ಲಿ ಚಿಕ್ಕ ಚಿಕ್ಕ ಒಂದು ಎಲ್ಲೋ ಒಂದೊಂದು ಹರಳುಗಳು ಈ ಥರ ಇದ್ದಂಥ ನೆಕ್ಲೆಸ್ಸು ಮತ್ತು ಹಾರ. ಸೊ ನನಗೆ ಆ ಟೈಮಲ್ಲಿ ಅದೇ ಒಂಥರ ದೊಡ್ಡ ಏನು ಜ್ಯುವೆಲರೀಸು ಹಾಗೆ ಹೀಗೆ ಅಂತ ನನ್ನ ಫೀಲ್ ಇತ್ತು. ಈಗಿನ ಟ್ರೆಂಡಿಂಗಲ್ಲಿ ಅಂತ ಅಂದರೆ ಫ್ರೆಂಡ್ಸ್, ಎಷ್ಟು ವೆರೈಟೀಸ್ ಆಫ್ Gold ಡಿಸೈನ್ಸ್ ಇದೆ ಅಂತ ಅಂದರೆ ಅದು ಹೇಳೋದಕ್ಕೆ ಅಸಾಧ್ಯ. ಅಷ್ಟು ಏನು ತುಂಬಾ ಒಂದೊಳ್ಳೆ ಡಿಸೈನ್ಸ್ಗಳೆಲ್ಲ ಬಂದಿದೆ. ಸೊ ಡಿಸೈನ್ಸ್ಗಳಿಗೆ ಮಾರು ಹೋಗಿ ನಾವು ಯಾವ ಥರ ಬಕ್ರ ಹಾಕ್ತೀವಿ ಅಂತ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಳ್ಳೋಣ ಅಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಆವಾಗ ಮಾಡಿಸಿದ್ದು ಚಿನ್ನ ಎಷ್ಟು ಪ್ಯೂರಾಗಿ ಆ್ಯಂಡ್ ಎಷ್ಟು ಯಾವುದೇ ಥರ ವೇಸ್ಟೇಜು ಏನೂ ಇದಾಗ್ತಿರ್ಲಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ನನ್ನ ಮುಂಚಿನ ಒಂದು ಅದು ಅಷ್ಟು ಪಿಕ್ಕಿಲ್ಲ, ಯಾವ್ದಾದ್ರು ಇತ್ತು ಅಂದರೆ ನಾನು ಸೈಡಲ್ಲಿ ಹಾಕಿರ್ತೀನಿ, ನೀವು ನೋಡಿ. ನನ್ನ ಮದುವೆ ಟೈಮಲ್ಲಿ ಮಾಡಿಸ್ಕೊಟ್ಟಿದ್ದಂಥ ಜ್ಯುವೆಲರಿ ಮತ್ತು ನಾನು ಈಗಿನ ಡಿಸೈನ್ಸ್ಗೆ ಮಾರು ಹೋಗಿ ಯಾವ ಥರ ಮೋಸ ಹೋದೆ ಅಂತ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ಆಲ್ಮೋಸ್ಟ್ ಇವಾಗ ಎಲ್ರೂ ಟ್ರೆಂಡಿಂಗ್ ಆಗಿರೋ ಜ್ಯುವೆಲರೀಸ್ನ ಎಲ್ಲರೂ ಇಷ್ಟಪಡ್ತೀರಾ, ನೀವು ಸಹ ಹಾಗೇನೆ ಅಂತ ನಾನು ಭಾವಿಸ್ತೀನಿ. ಅದರಲ್ಲಿ ನಾನೇನು ಮಾಡಿದೆ, ಒಂದು ನೆಕ್ಲೆಸ್ ಬೇಕು ಅಂತ ಹೇಳಿ ಬೈ ಮಾಡಿದೆ. ಸೊ ನೆಕ್ಲೆಸ್ ಬೇಕು ಅಂತ ಹೇಳಿ ಬೈ ಮಾಡಿದಾಗ ಅದು ಯಾವ ಟೈಮಲ್ಲಿ ಅಂತ ಹೇಳಿದ್ರೆ, ಫಸ್ಟ್ ಕೋವಿಡ್ ಬಂತಲ್ವ, ಆ ಟೈಮಲ್ಲಿ ನಾನು ಆ ಒಂದು ನೆಕ್ಲೆಸ್ನ ಬೈ ಮಾಡಿದ್ದು. ಸೊ ಅದಕ್ಕೂ ಮುಂಚೆ ಆರ್ಡ್ರ್ ಕೊಟ್ಟಿದ್ದು, ಬಟ್ ನಾನು ತೊಗೊಳ್ಳೋ ಟೈಮ್ಗೆ ಫುಲ್ಲು ಕೋವಿಡು ಈ ಥರ ಬಂದು ಅದು ಇದು ಅಂತ ಏನೇನೋ ತುಂಬ ಇದಾಯಿತು. ಆ ಟೈಮಲ್ಲಿ ಅಯ್ಯೋ ಹೇಗೆ ಏನು ಅಂತ ನನಗೂ ತಲೆ ಓಡಿಲ್ಲ. ಸರಿ ಅಂತ ಹೇಳಿ ಹಾಕ್ಬಿಟ್ಟು ಬಂದುಬಿಟ್ವಿ. ಬಂದಾದಮೇಲೆ ಸರಿ, ತುಂಬಾ ಇಷ್ಟಪಟ್ಟು ನಾನು ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕ್ಬಿಟ್ಟು ಬಂದೆ. ಅದರಲ್ಲಿ ಸ್ಟೋನ್ಸು ಮತ್ತು ಬೀಡ್ಸ್ಗಳೆಲ್ಲ ಬರುತ್ತಲ್ಲ, ಆ ಥರ ಒಂದು ನೆಕ್ಲೆಸು ನಾನು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಆ ಒಂದು ನೆಕ್ಲೆಸ್ನ ನಾನು ಮಾಡೋಕ್ಕೆ ಹಾಕ್ಬಿಟ್ಟು ಬಂದೆ. ನನ್ನ ಒಂದು ನೆಕ್ಲೆಸ್ನ ಇದು ಮಾಡಿಬಿಟ್ಟು ಆ ಥರದ್ದು ಹಾಕ್ಬಿಟ್ಟು ಬಂದೆ. ಸರಿ ಅಂಥೇಳಿ ಆ ಕೋವಿಡ್ ಟೈಮಲ್ಲಿ ನಾನು ಸರಿ ಓಕೆ, ಇವಾಗ ಇರೋರು ಹೀಗೆ ಇಲ್ಲ, ಏನು ಮಾಡೋದು, ಏನು ಮಾಡಿರ್ತಾರೋ ಅದನ್ನು ತೊಗೊಂಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಹೋದಾಗ ನೋಡಿದ್ರೆ ಒಂದಷ್ಟು ಹರಳುಗಳು, ಅದನ್ನು ಪೆಂಡೆಂಟ್ ಯಾವ ರೀತಿ ಇತ್ತು ಅಂದರೆ, ಇವಾಗ ಈ ಒಂದು ನೆಕ್ಕಲ್ಲಿ ಒಂದು ಚೈನ್ ಇದೆ ಅಂತ ಅಂದರೆ ಆ ಒಂದು ಚೈನ್ಗೆ ಜಸ್ಟ್ ಈ ಥರ ಅಟ್ಯಾಚ್ಡ್ ಆಗಿ ಒಂದು ಪೆಂಡೆಂಟ್ನ ಮಾಡಿ ಕೊಟ್ಟಿದ್ರು ಅವರು. ಸೊ ಆ ಟೈಮಲ್ಲಿ ನನಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಅಲ್ವಾ. ಸರಿ ಆಯಿತು ಇರಲಿ ಅಂತ ಹೇಳಿ ತಂದುಬಿಟ್ಟೆ ನಾನು ಅದನ್ನು. ಇನ್ನೇನಾದರೂ ಒಂದು ಹೆಚ್ಚು ಕಡಿಮೆ ಆಗಿ ಆ ಒಂದು ಗೋಲ್ಡನ್ನು ಕಳ್ಕೊಂಬಿಟ್ರೆ ಏನು ಮಾಡೋದು ಅನ್ನೋ ಒಂದು ಬೈಕೆ ಸರಿ ಅಂತ ಹೇಳಿಬಿಟ್ಟು ಆ ಒಂದು ನೆಕ್ಲೆಸ್ನ ತಂದುಬಿಟ್ಟೆ. ನನ್ನ ಸೈಡಲ್ಲಿ ಹಾಕಿರ್ತೀನಲ್ವ, ಆ ಒಂದು ನೆಕ್ಲೆಸ್ನ ತೊಗೊಂಬಂದ್ಬಿಟ್ಟೆ. ತೊಗೊಂಡು ಬಂದಾದಮೇಲೆ ಅನ್ನಿಸ್ತು, ಒಂದು ಇಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಟೈಮ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್ ಆ ಒಂದು ನೆಕ್ಲೆಸ್ನ. ನನಗೆ ಇನ್ನೊಂದು ಕಡೆ ಏನಂತ ಅಂದರೆ ಭಯ, ಆ ಒಂದು ನೆಕ್ಲೆಸ್ ಪೆಂಡೆಂಟ್ ಎಲ್ಲಿ ಕಟ್ಟಾಗಿ ಉದ್ರೋಗ್ಬಿಡುತ್ತೋ ಏನೋ ಅಂತ ಅಂದ್ಬಿಟ್ಟು. ಆ ಒಂದು ನೆಕ್ಲೆಸ್ ಎಷ್ಟು ಗ್ರಾಮಲ್ಲಿ ಮಾಡಿಸಿದ್ದೆ ಅಂತ ಹೇಳಿದ್ರೆ ಟ್ವೆಂಟಿ ಫ ಟ್ವೆಂಟಿ ಫೈವ್ಗೆ ನಾವು ಹೇಳಿದ್ದು, ಟ್ವೆಂಟಿ ಫೈವ್ ಆ್ಯಂಡ್ ಹಾಫ್ಗೆ ಅವ್ರು ಮಾಡಿಕೊಟ್ಟಿದ್ದು. ಹಾಂ, ಟ್ವೆಂಟಿ ಫೈವ್ ಗ್ರಾಮ್ಗೆ ನಾವು ಹೇಳಿ ಅವರು ಟ್ವೆಂಟಿ ಫೈವ್ ಆ್ಯಂಡ್ ಹಾಫ್ಗೆ ನಮಗೆ ಮಾಡಿಕೊಟ್ರು. ಸರಿ ಓಕೆ ಅಂತ ಹೇಳಿಬಿಟ್ಟು ಎಕ್ಸ್ಟ್ರಾ ಒಂದು ಅರ್ಧ ಗ್ರಾಮ್ ಅಲ್ವಾ, ಇರಲಿ ಪರವಾಗಿಲ್ಲ ಅಂತ ಹೇಳಿ ತೊಗೊಂಡು ಬಂದುಬಿಟ್ವಿ. ತೊಗೊಂಡು ಬಂದುಬಿಟ್ಟು ಅದಾದ ನಂತರ ಫ್ರೆಂಡ್ಸ್ ಅದು ಏನಾಯಿತು ಅಂತ ಅಂದರೆ, ಅದು ಅಟ್ಯಾಚ್ಡ್ ಆಗಿತ್ತಲ್ವಾ, ಸೊ ಈ ಥರ ಚೈನ್ ಇತ್ತು ಅಂತ ಅಂದರೆ ಇಲ್ಲಿ ಪೆಂಡೆಂಟ್ನ ಈ ಥರ ಅಟ್ಯಾಚ್ಡ್ ಥರ ಇತ್ತು. ನಾನು ಆ್ಯಕ್ಚುಲಿ ಈ ಥರ ರಿಂಗ್ ಟೈಪಲ್ಲಿ ಈ ಥರ ರಿಂಗ್ ಟೈಪಲ್ಲಿ ಲಾಕ್ ಆಗೋ ರೀತಿ ನಾನು ಹೇಳಿದ್ದೆ. ಬಟ್ ಆ ರೀತಿ ಮಾಡಿಕೊಟ್ರು. ಈ ಕೋವಿಡ್ ಬೇರೆ, ಈ ಥರ ಕನ್ಫ್ಯೂಷನಲ್ಲಿ ಇರಲಿ ಅಂತ ಹೇಳಿ ತಂದುಬಿಟ್ಟೆ ನಾನು ಮನೆಗೆ. ಒಂದು ನಾಲ್ಕೈದು ಸಲ ಹಾಕ್ಕೊಂಡಿದ್ದೀನಿ ಅಷ್ಟೇ, ತುಂಬ ಏನೂ ಯೂಸ್ ಮಾಡಿಲ್ಲ ಅದನ್ನು. ಸರಿ ಅಂತೇಳಿ ಮತ್ತೇನಾದರೂ ಕಟ್ಟಾದರೆ ಈ ಥರ ಭಯ ಇದ್ದೇ ಇರುತ್ತಲ್ವ. ಮಿನಿಮಮ್ ಇಲ್ಲ ಅಂದರೂ ಒಂದು ಪೆಂಡೆಂಟೇನೇ ಒಂದು ಹತ್ತು ಗ್ರಾಮ್ ಮೇಲೆ ಇರುತ್ತೆ, ಹತ್ತರಿಂದ ಹದಿನೈದು ಗ್ರಾಮ್ ಮೇಲೆ ಇರುತ್ತೆ ಅಂದ್ಕೊಂಡಿದ್ದೀನಿ ನಾನು. ಅಷ್ಟು ವೆಯ್ಟ್ ಇತ್ತದು ಆ್ಯಕ್ಚುಲಿ. ಅಷ್ಟು ಮಾತು ಏನಾದರೂ ಕಟ್ಗಿಟ್ಟಾದರೆ ಹತ್ತರಿಂದ ಹದಿನೈದು ಗ್ರಾಮ್ ಕಳೆದೋಗ್ಬಿಡತ್ತಲ್ವ, ಏನು ಮಾಡಲಿ ಇದನ್ನು ಹಾಕಿ. ಅದು ನಿಜವಾಗ್ಲೂ ನಾನು ಹೇಳಿದ್ದು ರೌಂಡ್ ಆಫ್ ಮೂನ್ ಟೈಪಲ್ಲಿತ್ತು, ಓಕೆನಾ. ಅವ್ರು ಮಾಡಿಕೊಟ್ಟಿದ್ದು ಯಾವ ಥರ ಒಂಥರ ಸ್ಟ್ರೈಟಿಗೆ ಒಂಥರ ಡಿಸೈನ್, ನನಗೆ ಅದು ಅಷ್ಟು ಲೈಕು ಆಗಿರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ತೊಗೊಂಡು ಬಂದು ಆಗೋಯ್ತು. ಅದನ್ನು ಒಂದು ಎರಡು ಮೂರು ಸಲ ಯೂಸು ಮಾಡಿದೆ. ನನಗೆ ಯಾಕೋ ಇಷ್ಟನೇ ಆಗಲಿಲ್ಲ ಫ್ರೆಂಡ್ಸ್. ಫೈನಲಿ ನನ್ನ ಹಸ್ಬೆಂಡ್ ಹೇಳಿದೆ ಅವ್ರಿಗೆ, ನನಗೆ ಯಾಕೋ ಅದು ಏನಾದ್ರು ಕಟ್ಕಿಟ್ಟಾಗಿ ಬಿದ್ಕಿತ್ತೋದ್ರೆ ಏನು ಮಾಡೋದು ಹೇಗೆ ಅಂತ ಕೇಳಿದೆ. ಕೇಳಿದ್ದಕ್ಕೆ ಅವರು ಸರಿ ಆಯಿತು ನೋಡೋಣ ಇರು, ಸ್ವಲ್ಪ Gold ರೇಟ್ ಕಡಿಮೆ ಆಗಲಿ ಅಂತ ಹೇಳ್ಕೊಂಡು ಬಂದರು. ಬಟ್ Gold ರೇಟ್ ಕಡಿಮೆ ಆಗಲ್ಲ, ಅದು ನೀವು ಮಾಡಿಸ್ಕೊಡಲ್ಲ ಬಿಡಿ ಅಂತ ನಾನು ಈ ಥರ ಇದು ಮಾಡ್ತಿದ್ದೆ. ಫೈನಲಿ ನಮ್ಮ ಒಂದು ಫಿಫ್ಟೀನ್ತ್ ಆ್ಯನಿವರ್ಸರಿಗೆ ಆ ಒಂದು ನೆಕ್ಲೆಸ್ನ ಹಾಕಿಬಿಟ್ಟು ತೊಗೊಳ್ಳೋಣ ಅಂತ ಹೋದ್ವಿ ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಹೊಟ್ಟೆ ಉರಿಯೋ ಅಂತ ಇದು ಅಂತ ಅಂದರೆ ನಿಜವಾಗ್ಲೂ ನಂತರ ಯಾರೂ ಮೋಸ ಹೋಗಬೇಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಒಂದು ನೆಕ್ಲೆಸ್ ಎಷ್ಟಿತ್ತು ಹೇಳಿ, ಇಪ್ಪತ್ತೈದೂವರೆ ಗ್ರಾಮ್ ಇದ್ದಿದ್ದು. ನನಗೆ ಆ ಸ್ಟೋನ್ಸ್ ಎಲ್ಲನೂ ತೆಗೆದು ಆ ಇದು ಚಿನ್ನ ನನಗೆ ಎಷ್ಟು ಸಿಕ್ತು ಗೊತ್ತಾ, ಇಪ್ಪತ್ತೆರಡೂವರೆ ಗ್ರಾಮ್ ಅಷ್ಟೇ ಸಿಕ್ಕಿದ್ದು. ಸೊ ಇಪ್ಪತ್ತೆರಡೂವರೆ ಗ್ರಾಮ್ ಅಲ್ಲಿ ಮೂರು ಗ್ರಾಮ್ ಅಷ್ಟು ಏನು ಚಿನ್ನನೇ ಹೋಯ್ತು ಫ್ರೆಂಡ್ಸ್. ನಿಜವಾಗ್ಲೂ ಅದು ಯಾರಿಗೇ ಆಗಲಿ ಹೊಟ್ಟೆ ಉರಿಯುತ್ತೆ ಅಲ್ವಾ? ನಿಜವಾಗ್ಲೂ ಆ ಥರ ಯಾರಿಗೂ ಮಾಡ್ಕೋಬೇಡಿ. ಯಾಕಂದರೆ ಅದರಲ್ಲಿ ನಂದೇ ತಪ್ಪಿರೋದು, ಯಾಕಂದರೆ ನಾನು ಸೆಲೆಕ್ಟ್ ಮಾಡಿದ ಆ ಡಿಸೈನು, ಬಟ್ ತುಂಬ ಬೀಡ್ಸ್ ಇರೋವಂಥದ್ದನ್ನ ನಾನು ಸೆಲೆಕ್ಟ್ ಮಾಡ್ಕೋಬಾರ್ದಾಗಿತ್ತು. ಸೊ ನಿಮಗೂ ಹೇಳೋದು ನಾನು ಅಷ್ಟೇ, ತುಂಬ ಬೀಡ್ಸ್ ಇರೋವಂಥದ್ದು, ಹರಳಿರೋ ಅಂಥದ್ದನ್ನ ಯಾವುದೇ ಕಾರಣಕ್ಕೂ ನೀವು ತೊಗೊಳಕ್ಕೆ ಹೋಗಬೇಡಿ. ಮತ್ತು ನಾನು ಆ ಒಂದು ನೆಕ್ಲೆಸಲ್ಲಿ ನಾನು ತೋರಿಸ್ತೀನಿ, ಒಂದು ಗುಂಡು ಥರ ಇದೆ, ಇಲ್ಲಿ ಗುಂಡು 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 ಥರ ಇದೆ. ಆ ಒಂದು ಗುಂಡಲ್ಲಿ ಒಂದು ರೆಡ್ ಸ್ಟೋನ್ ಇರುತ್ತೆ. ಆ ಒಂದೊಂದು ರೆಡ್ ಸ್ಟೋನ್ ಎಷ್ಟು ಇದಿತ್ತು ಅಂದರೆ ವೆಯ್ಟು, ಒಂದು ಸ್ಟೋನ್ ಬಂದು ಫಾರ್ಟಿ ಮಿಲಿ ಇತ್ತು. ಸೊ ಫಾರ್ಟಿ ಮಿಲಿ ಇದ್ದಿದ್ದು ಅರವತ್ತು ಸ್ಟೋನ್ ಏನೋ ಇದ್ದಿದ್ದು ಅದರಲ್ಲಿ, ಅರವತ್ತು ಸ್ಟೋನ್. ನಿಜವಾಗ್ಲೂ ಫ್ರೆಂಡ್ಸ್ ಅದನ್ನು ನೆನೆಸ್ಕೊಳ್ಳೋಕ್ಕೂ ನನಗೆ ಬೇಜಾರಾಗತ್ತೆ, ಅಷ್ಟು ಗ್ರಾಮ್ ವೇಸ್ಟೇಜ್ ಆಯ್ತಲ್ಲ ಅನ್ನೋದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋವಂಥ ವಿಷಯ. ಸೊ ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ಚಿನ್ನ ಏನಾದರೂ ತೊಗೋಬೇಕು ಅಂತ ಅಂದರೆ ಫ್ರೆಂಡ್ಸ್, ದಯವಿಟ್ಟು ತುಂಬ ಸ್ಟೋನ್ಸ್ ಇರೋವಂಥದ್ದನ್ನ ತೊಗೊಳಕ್ಕೆ ಹೋಗಬೇಡಿ. ಇನ್ ಕೇಸ್ ಅದು ಕೌಂಟಿಂಗ್ ಬರುತ್ತೆ ಅನ್ನೋ ಒಂದು ಬೀಡ್ಸ್ಗಳಾದರೆ ಈಗಿನ Gold ರೇಟಲ್ಲಿ, ಈಗಿನ ಒಂದು ಇದರಲ್ಲಿ ನಮಗೆ ಆ ಒಂದು ಸ್ಟೋನ್ ವೆಯ್ಟ್ ಎಷ್ಟಿದೆ ಅದನ್ನು ಲೆಸ್ ಮಾಡಿ ನೀವು ಕೊಡೋದಾದರೆ ತೊಗೊಳ್ತೀವಿ, ಇಲ್ಲ ಅಂದರೆ ಪರವಾಗಿಲ್ಲ ಬೇರೆ ಶಾಪಲ್ಲಿ ನೋಡ್ತೀವಿ ಅಂತ ಹೇಳಿ. ಸೊ ಡೆಫಿನೆಟ್ಲಿ ನಿಮಗೆ ಅದನ್ನು ಲೆಸ್ ಮಾಡಿ ಕೊಡ್ತಾರೆ. ಜೊತೆಗೆ ಇನ್ನೂ ಒಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಇನ್ನೂ ಒಂದು ಹಾರ ಇದು ಮಾಡಬೇಕಾದ್ರೆ ನನ್ನ ತಮ್ಮನ ಮದುವೆ ಟೈಮಲ್ಲಿ ಆ ಒಂದು ಹಾರಕ್ಕೆ ಬ್ಯಾಕ್ ಸೈಡ್ ಸ್ಟೋನ್ ಎಲ್ಲ ಹಾಕಿರ್ತಾರಲ್ವ, ಆ ಸ್ಟೋನನ್ನು ಅಂಟಿಸೋದಕ್ಕೆ ಎಷ್ಟು ಗ್ಲೂ ಆ್ಯಡ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನೀವು ನಂಬಲ್ಲ. ಅವರು ರಫಾಗಿ ಒಂದು ಒಂದೂವರೆ ಗ್ರಾಮ್ ತೆಗಿತೀನಿ ಮೇಡಮ್ ಅಷ್ಟೇ ಅಂತ ಅಂದರು. ಅದರಲ್ಲೂ ಅಷ್ಟೇ ಎರಡೂವರೆ ಗ್ರಾಮ್ ವೇಸ್ಟೇಜ್ ಹೋಗಿರೋ ಅಂಥದ್ದು. ಅದರಲ್ಲಿ ತುಂಬ ಏನು ಏನು ಆ ಒಂದು ಹಾರದಲ್ಲಿ ತುಂಬ ಏನು ಬೀಡ್ಸ್ ಇರಲಿಲ್ಲ, ಜಸ್ಟ್ ದೊಡ್ಡ ದೊಡ್ಡದು ಒಂದು ಎರಡು ಮೂರು ಅಂದರೆ ಡಿಸೈನಲ್ಲಿ ಒಂದು ಆರೋ ಏಳೋ ಇತ್ತೇನೋ ಅಷ್ಟೇ. ಆರು ಏಳೋ ಇದ್ದಿದ್ರಲ್ಲಿ ಅಷ್ಟು ವೇಸ್ಟೇಜ್ ತೆಗ್ದಿದ್ದಾರೆ. ಯಾವ ರೀತಿ ಎಲ್ಲ ಮೋಸ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಹೇಳ್ತಿರೋದು. ಸೊ ನಂತರ ಯಾರು ಮೋಸ ಹೋಗಬಾರ್ದು ಅಂತಲೇ ತುಂಬ ಬೀಡ್ಸ್ದೇನು ಇದು ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ಮಣಿ ಆ ಥರದ್ದು ಏನಾದರೂ ನೀವು ಹಾಕ್ಸಿದ್ರಿ ಅಂದರೆ ಆ ಒಂದು ಮಣಿ ಏನು ವೆಯ್ಟ್ ಇದೆಯೋ ಅಷ್ಟು, ಎಷ್ಟು ಮಣಿ ಹಾಕಿದಾರೋ ಅದನ್ನೆಲ್ಲ ಲೆಸ್ ಮಾಡಿ ನೀವು ತೊಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವು ಏನು ಒಡವೆ ಮಾಡಿಸ್ತೀರೋ ಆ ಒಂದು ಒಡವೆ ವೆಯ್ಟ್ ಏನಿದೆ, ವೇಸ್ಟೇಜ್ ಏನು ಹಾಕ್ತಿದ್ದಾರೆ, ಮತ್ತು ಆ ಒಂದು ಏನು ಪರ್ಸೆಂಟಲ್ಲಿ ನೀವು ಅವ್ರು ನಮಗೆ ಮೇಕಿಂಗ್ ಮಾಡಿಕೊಡ್ತಿದ್ದಾರೆ ಏನು ಎತ್ತ ಅಂತ ನೀಟಾಗಿ ಡೀಟೇಲಾಗಿ ವಿಚಾರಿಸ್ಕೊಂಡು ನೀವು ತೊಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾವ ಶಾಪು ಏನು ಎಲ್ಲ ಬೇಡ, ಬಟ್ ಅವ್ರು ಮಾಡಿರೋ ಥರ ಮತ್ತು ನಾವು ಆ ಶಾಪಿಗೆ ಏನು ಹೋಗಲ್ಲ ಅಲ್ವಾ. ಇವಾಗ ಗ್ಲೂ ಆ ಥರ ಸ್ಟಿಕ್ ಮಾಡಿದ್ದಾರೆ ಅಂತ ಅಂದರೆ ಯಾವ ರೀತಿ ಇದೆ ಅಂತ ಹೇಳಿ ಥಿಂಕ್ ಮಾಡಿ, ಓಕೆನಾ? ಸೊ ಆ ಥರ ಗ್ಲೂ ಹಾಕ್ಬಿಟ್ಟು ಅಂಟಿಸ್ತಾರೆ ಅಂತ ಅಂದರೆ ಅಷ್ಟು ವೆಯ್ಟ್ ಇರೋ ಒಂದು ಸ್ಟೋನ್ಸ್ನೆಲ್ಲ ಹಾಕ್ತಾರೆ ಅಂತಂದರೆ ಇನ್ಯಾವ ರೀತಿ ಲಾಭ ಅಲ್ವಾ ಫ್ರೆಂಡ್ಸ್? ಅವ್ರು ಯಾಕೆ ಮೇಕಿಂಗಲ್ಲಿ ತೊಗೊಳಲ್ವ ಲಾಭನ, ಹಾಂ ವೇಸ್ಟೇಜಲ್ಲಿ ತೊಗೊಳಲ್ವ ಲಾಭನ? ಅದೆಲ್ಲ ಬಿಟ್ಟು ಈ ಥರನೂ ಸ್ಕೀಮ್ಗಳೆಲ್ಲ ಮಾಡ್ಕೊಳ್ತಾರೆ. ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ನೀವು ಗೋಲ್ಡ್ನ ಬೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಅದಾದ ನಂತರ ನಾನು ಬೇರೆ ಒಂದು ನೆಕ್ಲೆಸ್ನ ನಾನು ಬೈ ಮಾಡಿದೆ. ಅದು ಯಾವ ರೀತಿ ಇದೆ ಏನು ಅಂತಲೂ ಸಹ ನಾನು ಇಮೇಜ್ನ ನಾನು ಹಾಕಿರ್ತೀನಿ, ನೀವು ಬೇಕಾದರೆ ನೋಡಿ. ಆ ಒಂದು ಇದರಲ್ಲಿ ನನಗೆ ಜಸ್ಟ್ ಒಂದು ಟೆನ್ ಪರ್ಸೆಂಟ್ ಮೇಕಿಂಗ್ ಮಾ ಇದು ಮಾಡಿ ಕೊಟ್ಟಿದ್ದು. ಯಾಕಂದರೆ ಆ್ಯಂಟಿಕ್ಗೆ ಬೇರೆ, ನಾರ್ಮಲ್ಗೆ ಬೇರೆ, ಈ ಥರದ್ದೆಲ್ಲ ಡಿಸೈನ್ಸ್ ಇರೋ ಅಂಥ ಜ್ಯುವೆಲರೀಸ್ ಆದರೆ ಎಕ್ಸ್ಟ್ರಾ ಮೇಕಿಂಗ್ ಎಲ್ಲ ನಾವು ಕೊಟ್ಟು ಅಂದರೆ ವೇಸ್ಟೇಜು ಇದನ್ನೆಲ್ಲ ಕೊಟ್ಟು ನಾವು ತೊಗೊಬೇಕಾಗತ್ತೆ. ಸೊ ಡಿಪೆಂಡ್ಸ್, ನೀವು ಏನು ಒಡವೆ ಮಾಡಿಸ್ತಿದ್ದೀರಾ ಅದ್ರ ಮೇಲೆ ಇರುತ್ತೆ ಇಷ್ಟು ಪರ್ಸೆಂಟ್ ಅಂತ ಹೇಳಿಬಿಟ್ಟು ಅವರು ಇದು ಮಾಡಿ ಕೊಡ್ತಾರೆ. ಅಂದರೆ ನಾವು ಗೋಲ್ಡ್ನ ಎಷ್ಟು ಮೇಕಿಂಗಿಗೆ ಏನು ಚಾರ್ಜ್ ಮಾಡ್ತಾರೆ. ಇವಾಗ ಮಿನಿಮಮ್ ಒಂದು ಫೋರ್ ಫೋರ್ ಇಲ್ಲ I think ಈಗಿನ ರೇಟಲ್ಲಿ ನನಗನ್ಸೋ ಪ್ರಕಾರ ಇವಾಗೆಲ್ಲ ಆ್ಯಂಟಿಕ್ ಜ್ಯುವೆಲರಿ ಆಗಿರೋದ್ರಿಂದ ಟ್ವೆಲ್ ಟು ಸಿಕ್ಸ್ಟೀನ್ ತನಕನೂ ಮೇಕಿಂಗ್ ಎಲ್ಲ ಇರುತ್ತೆ, ಟ್ವೆಂಟಿ ತನಕನೂ ಇರುತ್ತೆ ಪರ್ಸೆಂಟು. ಸೊ ನೀವು ಡಿಪೆಂಡ್ಸ್, ನೀವು ಯಾವ ಥರ ಒಂದಲ್ಲ ಫ್ರೆಂಡ್ಸ್, ಒಂದು ಮೂರು ನಾಲ್ಕು ಅಂಗಡಿ ವಿಚಾರಿಸಿ, ಅದರಲ್ಲಿ ಏನಿದೆ ಅಲ್ವಾ. ಸೊ ನಾವು ಯಾಕೆ ದುಡ್ಡು ಕಳ್ಕೊಬೇಕು? ಒಂದು ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಆಯಿತು ಅಂದರೆ ನಮಗೇ ಒಂದು ಲಾಭ ಅಲ್ವಾ. ಸೊ ಹಾಗಾಗಿ ಹತ್ತು ಒಂದಲ್ಲ ಎರಡಲ್ಲ ಒಂದು ಹತ್ತಾರು ಅಂಗಡಿಗಳನ್ನ ವಿಚಾರಿಸಿ, ಅದರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ. ಸೊ ನನಗೆ ಆ ಒಂದು ನೆಕ್ಲೆಸ್ ಮಾಡಿಸಿದಾಗ ಒಂದು ಟೆನ್ ಪರ್ಸೆಂಟ್ ಇದರಲ್ಲಿ ಮಾಡಿಕೊಟ್ಟಿದ್ದು. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಫಿನಿಶಿಂಗು ಬಂತು. ಅದು ಯಾವ ರೀತಿ ಇದೆ ಅಂತಲೂ ಸಹ ನಾನು ತೋರಿಸ್ತೀನಿ. ಫಸ್ಟ್ ಮಾಡಿದ್ದಂತೂ ನನ್ನ ನೆಕ್ಲೆಸ್ಸು ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಫ್ರೆಂಡ್ಸ್, ಅಷ್ಟು ವೇಸ್ಟೇಜ್ ಎಲ್ಲ ತೆಗೆದ್ರು, ಮತ್ತು ಆ ಹರಳುಗಳೆಲ್ಲ ಅಷ್ಟು ವೆಯ್ಟ್ ಇತ್ತಾ ಅನ್ನೋದೊಂದು ನಿಜವಾಗ್ಲೂ ಬೇಜಾರಿನ ವಿಷಯ ಅಂತಲೇ ಹೇಳ್ಬೋದು. ಸೊ ಈ ಒಂದು ಇದನ್ನು ಏನಕ್ಕೆ ಶೇರ್ ಮಾಡಿಕೊಂಡೆ ಅಂದರೆ, ನಿಮಗೂ ಯೂಸ್ ಆಗಲಿ. ಈ ಥರ ತುಂಬ ಸ್ಟೋನ್ಸ್ಗೆ ಏನು ತುಂಬ ಸ್ಟೋನ್ ಇರುವಂಥ ಜ್ಯುವೆಲರೀಸ್ ನೀವೇನಾದರೂ ಬೈ ಮಾಡೋಕ್ಕೆ ಹೋದಾಗ ಹೆಂಗಿರತ್ತೆ ಏನು ಅಂತ ಅನ್ನೋದನ್ನ ನೀವು ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. Thank you thank you for watching. See in the next vlog. Bye bye.